ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಅನೇಕ ಶಾಸಕರು ಗೈರಾಗಿದ್ದರು. 2025-26ನೇ ಸಾಲಿನ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಿನ್ನೆ ಕರೆಯಲಾಗಿತ್ತು. ಈ ವೇಳೆ 18 ಶಾಸಕರ ಪೈಕಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸೇರಿ 7 ಶಾಸಕರು ಮಾತ್ರ ಭಾಗಿಯಾಗಿದ್ದರು. ಕೃಷಿ ಇಲಾಖೆ, ತೋಟಗಾರಿಕೆ, ಸಮಾಜ ಕಲ್ಯಾಣ ಇಲಾಖೆ, ಲೋಕೋಪಯೋಗಿ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಮಹಾನಗರ ಪಾಲಿಕೆ, ಆರೋಗ್ಯ ಇಲಾಖೆ ಸೇರಿ 40 ಇಲಾಖೆಗಳ ಪ್ರಗತಿ ಪರಿಶೀಲನಾ ಸಭೆ ಇತ್ತು. 18 ಶಾಸಕರ ಪೈಕಿ ಕೇವಲ 7 ಶಾಸಕರು ಮಾತ್ರ ಪಾಲ್ಗೊಂಡಿರುವುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಟೀಕೆಗೆ ಗ್ರಾಸವಾಗಿದೆ.
ನೀವು ಹೇಳ್ದಂಗೆ ಸಿಟಿಯಲ್ಲಿ ಜಾಸ್ತಿ ಇದೆ ಅದು.
ಮಾನ್ಯ ಸಚಿವರು, ಇನ್ನೊಂದು ತಮ್ಮ ಗಮನಕ್ಕೆ ತರಬೇಕಾಗ್ತದೆ.
ಇಲ್ಲ, ಒಂದ
ಮಾನ್ಯ ಸಚಿವರೇ, ಅನ್ನೋದಾದ್ರೆ ಯಾವ ಕಾರಣಕ್ಕೆ ಅನುದಾನ ಕೂಡ ತಗೋಬೇಕು, ಯಾವ ತರ ಅನುದಾನ ಕೊಡಬೇಕು ಇವ್ರಿಗೆ ಇಂಜಿನಿಯರ್ಗಳಿಗೆ ಅಂತ ಕೇಳ್ತಾ ಇದ್ದೀನಿ. Not only ಸಮಾಜ ಕಲ್ಯಾಣ ಇಲಾಖೆ ಅಲ್ಲ ಸರ್, ಇದು ಅನುದಾನದ ವಿಚಾರ ಬಂದಿದ್ದಕ್ಕೆ ಅಂದ್ರೆ 23-24 ಇನ್ನು ಅನುಷ್ಠಾನಗೊಂಡಿಲ್ಲ ಅಂತಂದ್ರೆ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಗೊಳಿಸಬೇಕು ಅಂತಕ್ಕಂಥ ನಮ್ಮ ಆಶಯಕ್ಕೆ ಅವ್ರಿಗೆ ಕೊಡ್ಲಿ ಪೆಟ್ಟು ಕೊಡ್ತಕ್ಕಂಥ ಕೆಲಸ ಆಗಿಲ್ವಾ?
ಅಲ್ಲ, ಆಯ್ತು ಬಿಡಿ, ನೀವು ಯಾವ ಯಾವ ಇಲಾಖೆ ಕೊಟ್ರಿ ಅದು ಅವ್ರು ಕೇಳೇ ಬರ್ರಿ. ಯಾರಿಗೆ KRD ಕೊಟ್ಟರು, PWD ಕೊಟ್ಟರು ಅಥವಾ
ಎಲ್ಲ ಶಾಲೆಗಳು ಸರ್, ಅವೆಲ್ಲ ಕೂಡ ಕೊಟ್ಟಿರ್ತಕ್ಕಂಥ ನಾವು PRD ಕೊಟ್ಟಿರ್ತಕ್ಕಂಥದ್ದು.
ಇಂಪ್ಲಿಮೆಂಟೇಷನ್.
ಶಾಲೆಗಳದ್ದು ಸಮಸ್ಯೆ ಇದೆ ಅಲ್ವಾ? ಶಾಲೆಗಳದ್ದು ಇದೆ.
ಇಂಪ್ಲಿಮೆಂಟೇಷನ್, ಓಕೆ.
ಆಮೇಲೆ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಸರ್ DC ಅವ್ರಿಗೆ ಮಾತಾಡಿದ್ರು. DC ಅವರು ನಿಮ್ಮ PRD ಅವ್ರಿಗೆ ಕರೆದು ಹೇಳಿದ್ದಾರೆ ಸರ್. ಅವ್ರು ಇಂಪ್ಲಿಮೆಂಟ್
ಹೇಳಿ, PRD ಅವ್ರು ಹೇಳಿ, ಹೇಳಿ, PRD, AW, PRD ಹೇಳಿ.
ಅದು ಮತ್ತೆ ಡಿಲೇ ಭಾಳ ಮಂದಿ ಕೇಳ್ಬೇಕಾಗ್ತೈತಿ. ನಿರ್ಮಿತಿ ಮತ್ತು ಇವ್ರದ್ದು ಟೆಂಡರ್ ಆಗಂಗಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಅದು ಕೊಡ್ತಾರೆ KRD. But ಆ ಕೆಳಗಿನವು ಲಘು ಮಾಡಂಗಿಲ್ಲ. ಇದು ರಿವ್ಯೂ ಮೀಟಿಂಗ್ದಾಗೂ ಎಷ್ಟು ಚರ್ಚೆ ಮಾಡಿದ್ರು ಅದು ಮುಂದೆ ಹೋಗ್ತಾ ಇಲ್ಲ. ಬಹಳಷ್ಟು ಎಲ್ಲರಿಗೂ ನಾವು ಹಳಿದನ ಮತ್ತೆ ವಾಪಸ್ ಚರ್ಚೆ ಮಾಡ್ಕೊಂಡು ಸಮಯ ಹರಿದು ಮಾಡೋದಾಕೈತಿ. ಅದಕ್ಕೆ ನಾನು ವಿನಂತಿ ಏನದ, ಮೊದಲ ನೀವು ಕಾಪಿ ಒಂದ್ 2 ದಿವಸ ಮೊದಲ ಸಂಬಂಧ
ಚರ್ಚೆಯ ಮಧ್ಯದಲ್ಲಿ ಮಾನ್ಯ ಚಿಕ್ಕೋಡಿ ಸಂಸದರು ಬಂದಿದ್ದಾರೆ. ಅವರನ್ನು ನಮ್ಮ ಮುಖ್ಯ ಲೆಕ್ಕಾಧಿಕಾರಿಗಳು ಸ್ವಾಗತ ಮಾಡಬೇಕು ಅಂತ ಕೇಳ್ಕೊತೇನೆ.
ಕ್ಲಿಯರ್ ಮಾಡಿದ್ವಿ ಸರ್. ಬಟ್ ಈ ಗೌರ್ಮೆಂಟ್ನ ಏನಂತಾರೆ ಸರ್, ಅವಷ್ಟು ಕೇಸನ್ನು ಕೇಸ್ ಕಾಮಗಾರಿ ವೈಸು ಶಾಸಕರು ಯಾವ
ಇದನ್ನ ಕೇಳಬೇಕಾದ್ರು ಮಂತ್ರಿಗೆ ಸರ್ಕಾರ ಕ್ವಶನ್ ಮಾಡಬೇಕು. ಈಗ ಇವ್ರು ಕ್ವಶನ್ ಮಾಡಿ ಇವ್ರು ಏನ್ ಮಾಡೋದು? ಈಗ ಹೇಳಿದ್ರು.
ನಾವು ನಿಮ್ಮ ಗಮನಕ್ಕೆ ತರ್ತೀವಿ ಸರ್, ಯಾರನ್ನು
ಪರಿಹಾರ ಏನಂತ ಈ ಮೂಲ ಅಂದ್ರೆ ಹೆಂಗಾರ ರೆಸಲ್ಯೂಷನ್ ಬರ್ತಾ ಇದೆ, ಎಲ್ಲ ಪಟ್ಟಿ ಮಾಡಿ ಏನ್ ಸಮಸ್ಯೆ ಇದೆ ಅವ್ರ ಮಂತ್ರಿ ಕೇಳಿದ್ರೆ ಏನಾದ್ರು.
ಸರ್ ಈಗ ಒಂದೇ ಪರಿಹಾರ ತೋರಿಸಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದ್ವಿ.
ಇಲ್ಲ, ಏನಾಗಿ
ಆ ರೀತಿ ಎಲ್ಲ ಕಡೆ ಮಾಡಿದ್ರೆ ಪಾರದರ್ಶಕತೆ ಬರ್ತದೆ. ನೀವು ಮೊದಲೇ ಡಿಪಾರ್ಟ್ಮೆಂಟ್ ಕೊಟ್ಟುಬಿಟ್ರೆ ಖಂಡಿತವಾಗಿಯೂ ಕೂಡ ಅದು ಆ ಭ್ರಷ್ಟಾಚಾರ.
ಈ ವರ್ಷದಿಂದ ದುಡ್ಡು ಬಂದಿಲ್ಲ, ಅದು ಒಂದು ಸಮಸ್ಯೆ ಇದೆ.
ಈಗ ಈಗ ನೀವು
ಅದಕ್ಕ ಈ ಮ್ಯಾಟ್ರ್ ಏನದ ಸರ್, ನನ್ನ ವಿನಂತಿ ಏನಂದ್ರ ಸಂಬಂಧಪಟ್ಟವ್ರು ಯಾರ್ಯಾರು ಒಂದು ಪಟ್ಟು ಎಂಪಿಗಳು ಸಪರೇಟ್ ಕೊಡುದು, ಎಲ್ಲಿ ಪ್ರಾಬ್ಲಮ್ ಆಗತ್ತೆ ಅಲ್ಲಿ ಸಾಲ್ವ್ ಮಾಡ್ಕೊಂಡು ಮುಂದೆ ಹೋಗುವಂತ ಪ್ರಯತ್ನ ಮಾಡೋದು. ಯಾಕಂದ್ರೆ ನಾವು ಇಲ್ಲಿ ಚರ್ಚೆ ಮಾಡಿ ಯಾರು ಉತ್ತರ ಕೊಡಕ್ ಆಗೋದಿಲ್ಲ.
ಸೂಕ್ತ ಶಿಸ್ತು ಕ್ರಮಕ್ಕೆ ಜರುಗಿಸಲಿಕ್ಕೆ ನಾವು ಕಂಪನಿ ಆಫೀಸಿಗೆ ಡ್ಯೂಟಿ ಬೈಲಹೊಂಗಲದವರು 4/9/2025.
We take ಅವರಿಗೆ.
ಹ್ಯಾಂಡ್ ಓವರ್ ಸರ್ಟಿಫಿಕೇಟ್ ಆದರೂ ಮಾಡ್ತೀವಿ, ಅಥವಾ ಮುಂಚೆ NOC ಆದರೂ ತಗೋತೀವಿ. ಉದಾಹರಣೆಗಳು ಇದಾವೆ ಸರ್, ಎಲ್ಲಿ ನಮ್ಮದು ವರ್ಕು.
ಈ ಟೆಂಡರ್ ಪ್ರಕ್ರಿಯೆ ಆದ ತಕ್ಷಣ ಅವರಿಗೆ ನಾವು ವಿದ್ಯುತ್ ಸಂಪರ್ಕ ಕಲ್ಪಿಸ್ತೇವೆ ಸರ್. ಇದ್ರ ಜೊತೆಗೆ ತಮ್ಮದೊಂದು ನಿರ್ದೇಶನ ಇತ್ತು, ಅವರಿಂದ ಶಾಸಕರಿಂದ ನಿರ್ದಿಷ್ಟವಾದ ಒಂದು ಕೆಲಸಗಳು ಏನಾದರೂ ಪೆಂಡಿಂಗ್.
ಸಾಹೇಬರು ನಾಗರಾಜ್ ಸರ್ ಡುಪ್ಲಿಕೇಶನ್ ಬಗ್ಗೆ ಒಂದು ಹೇಳಿದ್ರು sir. Actually we take it very seriously sir. ಇಲ್ಲಿ ಯಾವುದೇ ನಾವು ಡಿಪಾರ್ಟ್ಮೆಂಟಿಗೆ ಒಂದು.